ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 39ನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ಅಂತು ಸೊಗೈಸುವ ಪೊಳಲಂಪಕ್ಕೆಲ್ಲಿಯೂ ಬೀಡು ಬಿಡಲೆಡೆ ಒಡೆಯದೊಂದು ಭಾರ್ಗವ ಪರ್ಣಶಾಲೆಯೊಳಡೆ ಮಾಡಿಕೊಂಡು ಬ್ರಹ್ಮಲೋಕ ಇರ್ಪಂತಿರ್ದ ಬ್ರಹ್ಮಸಭೆಯೊಳಗೆ ದೇವ ಬ್ರಾಹ್ಮಣರಾಗಿದ್ದರನ್ನೆಗಂ ದ್ರುಪದನಿತ್ತಲ್. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಅಂತು ಸೊಗೈಸುವ ಪೊಳಲಂಪೊಕ್ಕು ಎಲ್ಲಿಯೂ ಬೀಡು ಬಿಡಲ್ ಎಡೆ ಒಡೆಯದೆ ಒಂದು ಭಾರ್ಗವ ಪರ್ಣಶಾಲೆಯಳು ಎಡೆ ಮಾಡಿಕೊಂಡು ಬ್ರಹ್ಮಲೋಕಂ ಇರ್ಪಂತಿದ್ದ ಬ್ರಹ್ಮಸಭೆಯೊಳಗೆ ದೇವಬ್ರಾಹ್ಮಣರಾಗಿದ್ದರು ಅನ್ಯಗಂ ದ್ರುಪದಂ ಇತ್ತರು. ಹೀಗೆ ಸೊಗಸಾಗಿ ಕಾಣುವಂತಹ ನಗರವನ್ನು, ಛತ್ರವತಿ ನಗರವನ್ನು ಹೊಕ್ಕು ಎಲ್ಲಿಯೂ ಬೀಡು ಬಿಡಲ್ ಎಡೆ ಒಡೆಯದೆ. ಅಲ್ಲಿ ಇವರಿಗೆ ಅಂತಂದರೆ ಬ್ರಾಹ್ಮಣರಿಗೆ ಅಥವಾ ಭಿಕ್ಷುಕರ ಯಾತ್ರಾರ್ಥಿಗಳಾಗಿ ಬಂದಂತಹ ಈ ಬಡ ಬ್ರಾಹ್ಮಣರಿಗೆ ಬೀಡು ಬಿಡೋದಕ್ಕೆ ಎಲ್ಲಿಯೂ ಕೂಡ ಸ್ಥಳ ಎನ್ನುವುದು ಇರಲಿಲ್ಲ. ಆಗ ಒಂದು ಭಾರ್ಗವ ಪರ್ಣಶಾಲೆಯಲ್ಲಿ, ಒಂದು ಕುಮಾರನ ಮನೆಯಲ್ಲಿ ಎಡೆ ಮಾಡಿಕೊಂಡು ಸ್ವಲ್ಪ ಜಾಗೆಯನ್ನು ಕೇಳಿಕೊಂಡು ಆಮೇಲೆ ಅಲ್ಲಿದ್ದು ಬ್ರಹ್ಮಲೋಕಂ ಇರ್ಪಂತಿದ್ದ, ಬ್ರಹ್ಮಲೋಕವೇ ಧರೆಗೆ ಇಳಿದು ಬಂದಿದೆ ಎನ್ನುವ ಆಗಿದ್ದಂಥ ಬ್ರಹ್ಮಸಭೆಯೊಳಗೆ, ಅಂದರೆ ಬ್ರಾಹ್ಮಣರ ಸಭೆಯೊಳಗೆ ದೇವಬ್ರಾಹ್ಮಣರಾಗಿದ್ದರು. ಇವರು ಕೂಡ ದೇವಬ್ರಾಹ್ಮಣರ ಹಾಗೆ ಇದ್ದರು. ಆಗ ಇತ್ತ ದ್ರುಪದ ಏನು ಮಾಡಿದ ಎನ್ನುವುದು ಮುಂದಿನ 40ನೆಯ ಪದ್ಯದಲ್ಲಿ Pampa ವರ್ಣಿಸ್ತಾನೆ.